ವಾರದಲ್ಲಿ ಎರಡು ಸಲ ಮೂರು ಸಲ ಇಲ್ಲಿ ಬಿರಿಯಾನಿ ಮಾಡ್ತಾ ಮಾಡ್ತಾ ಇರ್ತೀವಿ ನಮ್ಮೂರಲ್ಲಿ. ನೋಡಿ, ಫಸ್ಟ್ಗೆ ಮೆಣಸಿನ್ಕಾಯಿನ ಮಿಕ್ಸಿ ಜಾರ್ಗೆ ಹಾಕೋನೆ. ಒಂದು ಒಂದು ಹತ್ತು ಇರ್ಬೋದು ಮೆಣಸು. ಈಗ ಐಟಮ್ ತಂದು ಇಟ್ಕೊಂಡಿದ್ದೀವಿ. ನಾವು ಏನೇ ಮಾಡಿದ್ರು ಒಂದೇ ಟೈಮ್ಗಾಗಿ ಒಂದೇ ಟೈಮ್ಗೆ ಆಗೋ ಥರ ಮಾಡ್ಕೊತೀವಿ, ತಿನ್ಕೋತೀವಿ.
ಎರಡು ಕೆ ಜಿ ಚಿಕನು.
ನೋಡಿ, ಅಲ್ಲಿ ಚಿಕನ್ ತಂದಿದ್ದೀವಿ. ಅಲ್ಲಿಗೆ ಒಂದು ನಿಮಿಷ ಚಿಕನ್ ತೋರಿಸ್ತೀನಿ ನೋಡಿ. ರೈಸ್ ತಂದಿದ್ದೀವಿ, ಬುಲೆಟ್ ರೈಸ್ ಇದು. ನೋಡಿ, ಇಲ್ಲಿ ಚಿಕನ್ ಇದೆ. ನಾವು ಟೋಟಲ್ ಒಂದು ಸಲ ತಂದರೆ ಒಂದು ಮೂರು ನಾಲ್ಕೈದು ಜನ ಸೇರ್ಕೋತೀವಿ. ಒಂದು ಎರಡೂವರೆ ಕೆ ಜಿ ಚಿಕನ್ ಹಾಕ್ಸಿದ್ರೆ ಎಲ್ಲ ವೇಸ್ಟೇಜ್ ಎಲ್ಲ ಹೋಗಿ ಒಂದು ಎರಡು ಕೆ ಜಿ ಬಂದು ನಿಂತಿರುತ್ತೆ. ತಂದಿದ್ದೀವಿ. ಮತ್ತು ಈಗ ಯಾವ ರೀತಿ ಮಾಡೋದು, ಸಿಂಪಲಾಗಿ ಮಾಡ್ತೀವಿ, ಏನು ಮಾಡ್ತೀವಿ ಅಂತೇಳಿ ನೋಡ್ಕೊಳ್ಳಿ, ತೋರಿಸ್ತೀನಿ.
ಕುತ್ಕೊಳ್ಳೋಣ.
ಹಸಿಮೆಣಸಿಕಾಯಿ, ಶುಂಠಿ ಎರಡನ್ನೂ ಮಿಕ್ಸಿ ಜಾರ್ಗೆ ಹಾಕೊಂಡು ಮಾಡಬೇಕು. ಇದು ರುಬ್ಬಕ್ಕೆ ಕೊತ್ತಂಬರಿ ಸೊಪ್ಪು.
ಈರುಳ್ಳಿ ಒಂದು ಬರಲಿಲ್ಲ.
ಹ್ಞೂ ಹ್ಞೂ
ಕಟ್ ಮಾಡೋದು ಬೇಡವಾ?
ಹ್ಞೂ ಇದೇನು ವಿಶೇಷ ಕಾಣಿಸೋದಲ್ಲ ಗುರು?
ದಪ್ಪ ದಪ್ಪ ಇದು.
ಮೂರು ಜನಕ್ಕೆ ಸರಿಯಪ್ಪ ನಮಗೆ.
ಅದಕ್ಕೆ ದಪ್ಪ ದಪ್ಪ ಅವೆಲ್ಲ ಕಟ್ ಮಾಡ್ಬಿಡ್ತೀನಿ.
ಕಟ್ ಮಾಡ್ತೀವಿ. ಇದು ಚಿಕನ್ ಗೊಜ್ಜು ಮಾಡ್ಕೊಳ್ಳೋದು. ಫಸ್ಟು ಒಂದು ಪಾತ್ರೆ ಮಾಡಿಬಿಟ್ಟು ಗ್ಯಾಸ್ಗೆ, ಆಮೇಲೆ ಎಣ್ಣೆ ಹಾಕೋದು.
ಕುತ್ಕೋಗೆ.
ನೋಡಿ ನೋಡ್ತೀನಿ. ನಿಮ್ಮ ಇರ್ಬೋದಲ್ಲ.
ಹಾ.
ಆಮೇಲೆ ನೋಡಿ, ಏನು ರುಬ್ಕೊಂಡು ಇಟ್ಕೊಂಡಿದ್ದೋ ಆ ಮಸಾಲೆನ ಹಾಕಬೇಕು. ಲೈಟಾಗಿ ಎಣ್ಣೆ ಬಿಸಿ ಆದಾಗಲೇ ಹಾಕೋಕ್ಕೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಬಿಸಿ ಆದಾಗ ಹಾಕಿದ್ರೆ ಸ್ವಲ್ಪ ಸಿಡಿಯೋಕ್ಕೆ ಜಾಸ್ತಿ ಸಿಡಿದು ಬಿಡುತ್ತೆ. ಸ್ವಲ್ಪ ಮುಖ ಹಿಂದೆ ಇಟ್ಕೊಂಡು ಹಾಕಿದ್ರೆ ಬೆಟ್ರು. ಕಣ್ಣಿಗೆಲ್ಲ ಹಾರಿದ್ರೆ ತುಂಬ ತೊಂದರೆ ಆಗುತ್ತೆ. ಯಾವುದೇ ಅಡುಗೆ ಆಗಲಿ ದಯವಿಟ್ಟು ಅರಿಶಿನ ಹಾಕೋದಂತೂ ಮರಿಬೇಡಿ. ಯಾಕೆಂದರೆ ಅರಿಶಿನ ಅಂತ ಹೇಳಿದ್ರೆ ಪ್ರತಿ ಅಡುಗೆಗೆ ಹಾಕ್ಬೇಕು ಅರಿಶಿನ, ತುಂಬ ಒಳ್ಳೇದಂತೆ. ಸ್ವಲ್ಪ ಅದು ರುಬ್ಬಿರೋದು ಹಾಕಿದ ತಕ್ಷಣ ಸ್ವಲ್ಪ ಪುಡಿನ ಹಾಕಬೇಕು, ಯಾಕೆಂದರೆ ಅದಕ್ಕೆ ಖಾರಕ್ಕೆ ಹಿಡ್ಕೊಳ್ಳಿ ಅಂತ. ಆಮೇಲೆ ರುಚಿಗೆ ತಕ್ಕಷ್ಟು ಹಾಕೊಳ್ಳೋಣ. ಅದು ನೋಡಿ, ಹಿಂಗೆ ಹಸಿ ಸ್ಮೆಲ್ ಹೋಗೋ ಥರ ಬೇಯಿಸ್ಕೋಬೇಕು. ಹಿಂಗೆ ಹಸಿ ಸ್ಮೆಲ್ ಹೋಗಬೇಕು. ನಂತರ ಚಿಕನ್ ರೆಡಿ ಇದೆ.
ಸಾಕು. ನೋಡಿ, ಒಂದು ಖಾಲಿ ಬಾಂಡ್ಲಿ ಮಡಗ್ಬಿಟ್ಟು ಒಂದು ಪಾತ್ರೆನ ನೋಡಿ, ಚಿಕನ್ ಮಸಾಲ ಇದು ಏನು ಅಂಗಡಿಯಿಂದ ತರ್ತೀವಿ ಪ್ಯಾಕೆಟ್ ಮಸಾಲ, ಅದು ಚಿಕನ್ ಮಸಾಲ. ಅದನ್ನು ನೋಡಿ ಹಿಂಗೆ ಏನು ಎಣ್ಣೆ ಗಿಣ್ಣೆ ಏನು ಹಾಕ್ಬಾರ್ದು, ನೀರು ಇರಬಾರ್ದು, ಡ್ರೈ ಇರಬೇಕು ಅದು ಪಾತ್ರೆ, ಆಯಿತಾ? ಆ ಚಿಕನ್ ಮಸಾಲನ ನೋಡಿ ಹಿಂಗೆ ಹುರ್ಕೋಬೇಕು. ಹಿಂಗೆ ನಾವು ಏನೋ ಚಿಕನ್ ಮಸಾಲ ಚಿಕನ್ಗೆ ಹಾಕ್ತೀವೋ ಬರ್ತೀವೋ ಹಾಕ್ತಾ ಹಾಕಕ್ಕೆ ಹೋಯ್ತೀವಲ್ಲ, ಅದಕ್ಕಿಂತ ಫಸ್ಟು ನೋಡಿ ಹಿಂಗೆ ಹುರ್ಕೊಂಡು ಹಿಂಗೆ ನೋಡಿ ಹಿಂಗೆ ಅದು ಬಿಸಿ ಮಾಡ್ಕೊಂಡು ಹಾಕಬೇಕು ಚಿಕನ್ ಮಸಾಲೆನ. ಅಂದರೆ ಹಂಗೂ ಟೇಸ್ಟ್ ಬರುತ್ತೆ, ಬಟ್ ಹಿಂಗೆ ಹುರ್ಕೊಂಡು ಹಾಕೋದು ಇನ್ನೂ ಸೂಪರ್ ಟೇಸ್ಟಿಯಾಗಿರುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ಬೇಕು ನೋಡಿ. ಮತ್ತೆ ಚಿಕನ್ ಮಸಾಲೆ ಹಾಕೋದಕ್ಕೆ ಅಷ್ಟೇ. ಇವಾಗ ಇದನ್ನ ಕುದಿಯಕ್ಕೆ ಇಡಬೇಕಷ್ಟೆ.
ನೋಡಿ, ಯಾವ ಥರ ಬರ್ತಾರೆ. ಫೋರ್ಕು ಮಸಾಲೆ ಬರಲ್ವಾ ಹಂಗೆ ಇದು
ಹ್ಞೂ ಹ್ಞೂ ಹುರಿದ್ಬಿಟ್ಟು ಹಾಕಿದ್ರೆ ನೋಡಿ ಅದ್ರ ಕಲರು ಚೇಂಜ್ ಆಗುತ್ತೆ, ಸೂಪರ್ ಟೇಸ್ಟು ಬರುತ್ತೆ. ಇವಾಗ ನಮ್ಮ ಈ ಕಡೆ ನಮ್ಮ ಮಡಿಕೇರಿ ಸೈಡು ಏನು ಒಂದು ಮಸಾಲೆನ ತಯಾರು ಮಾಡ್ತಾರೆ, ಆ ಆ ಕಲರ್ ಬರುತ್ತೆ ಇದು. ಹ್ಞೂ ಸೂಪರ್. ಒಂದ್ಸಲ ಟ್ರೈ ಮಾಡಿ ನೋಡಿ. ಚಿಕನ್ ಮಸಾಲೆನ ಒಂದು ಖಾಲಿ ಬಾಂಡ್ಲಿಗೆ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಚೆನ್ನಾಗಿ ಉರಿ ಉರಿಯೋ ಥರ ಉರಿಯೋ ಥರ ಮಾಡಿಬಿಟ್ಟು ಹುರಿದ್ಬಿಟ್ಟು ಹಾಕಿ ನೋಡಿ ಒಂದ್ಸಲ ಚಿಕನ್ಗೆ.
ಅಷ್ಟು ಗಟ್ಟಿ ಇರಲಿಲ್ಲ ನೋಡಿ, ಎಷ್ಟು ಗಟ್ಟಿ ಇರಲಿಲ್ಲ ಅದು.
ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಆಮೇಲೆ ನೋಡಿ ಒಂದು ಸ್ವಲ್ಪ ಥಿಕ್ನೆಸ್ ಅಂದರೆ ಗಟ್ಟಿ ಬರೋಕ್ಕೆ ಶುರುವಾಗುತ್ತೆ ನೋಡಿ ಇಲ್ಲಿ ನೋಡಿ.
ಇಷ್ಟೇ ಇದು ಕೋಟಿಂಗು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಗೊಜ್ಜು ಗಟ್ಟಿ ಬೇಕಂದ್ರೆ ಗಜ್ಜು ಗಟ್ಟಿ ಇಟ್ಕೊಳ್ಳಿ, ಇಲ್ಲ ಸಾಕು ಅಂತ ಹೇಳಿದ್ರೆ ಕಮ್ಮಿನೇ ಇಟ್ಕೊಳ್ಳಿ, ಪರವಾಗಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಗೀ ರೈಸ್ ಜೊತೆ ಮಾಡ್ತಾ ಇರೋದೆ ಊಟ.
ಅದಕ್ಕೋಸ್ಕರ ಅಕ್ಕಿ ಹಾಕೊಂಡು ನೋಡಿ.
ಹಾಕಾಕು. ಆಹಾ, ಎಮ್ಮಿ ಎಮ್ಮಿ ಸಕ್ಕದಾಯ್ತೆ. ಹೆಂಗಿದೆ? ಘಮ ಘಮ. ನೋಡೋಣ.
ಸಾಂಬಾರ್ ಸರಿ ಆಯ್ತಾ?
ಚೆನ್ನಾಗಿಲ್ಲ.
ಜಾಸ್ತಿ ಮಾಡಿರೋದು.
ಸಕ್ಕದಾಯ್ತು. ಹೆಂಗೈತಣ? ಬಾಯ್ ಬಿಟ್ಟು ಹೇಳೋ.
ಚೆನ್ನಾಗಿಲ್ಲ, ಸೂಪರ್.
ಹಾಂ, ಸೀರಿಯಸ್ ಆಗಿ ಸುಮ್ಮನೆ ತಮಾಷೆ ಹೇಳ್ತೇನೆ ನಾನು. ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿ ನಿಮ್ಮ ಇದನ್ನು ಅಪ್ಲೋಡ್ ಮಾಡಿದಾಗ
ಎಲ್ಲ ನಾವು
ಸಕ್ಕತ್ತಾಗಿದೆ. ಬಿಸಿ ಇರ್ಬೇಕು. ಅಯ್ಯೋ, ಈರುಳ್ಳಿ ಇದ್ರ ಮ್ಯಾಕ್ ಹಾಕು ನೋಡಿ ಅನ್ನ. ಈಗ ಹಾಕಿ ಒಂಚೂರು ಇದ್ರ ಮ್ಯಾಕ್ ಅಂದ ಮ್ಯಾಕೆ. ಹಾಂ, ನೋಡಿ ಈರುಳ್ಳಿ ಬೈಟು ನೋಡಿ. ಹ್ಞೂ, ಒಂದ್ಸಲ ತಿಂದೇ ಗೊತ್ತಾದ್ರು ಅನುಭವಿಸ್ಬೇಕು. ಸಕ್ಕತ್ತಾಗಿದೆ ಮಚ್ಚ. Thank you ಕಣ, ಸೂಪರ್ ಇದೆ. ಆಹಾ, ಬಾಯ್ ಬಾಯ್ ಎಲ್ಲ ಬಾಯ್ ಮಾಡಪ್ಪ.
ಬಾಯ್ ಬಾಯ್ ಬಾಯ್.
ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವಿ. ಬಾಯ್ ಬಾಯ್.